ಗೊತ್ತಾಗ್ತದ, ಕಣ್ಣು ಹೋದ ಮೇಲೆ ಕಣ್ಣಿನ ಬೆಲೆ ಗೊತ್ತಾಗ್ತದ. ಹ ಯಾಕಂದ್ರೆ ಹೆಣ್ಣಿಗಾಗಿ ಕೆಟ್ಟವರು ಕೋಟಿ ಕೋಟಿ, ಮಣ್ಣಿಗಾಗಿ ಕೆಟ್ಟವರು ಕೋಟಿ ಕೋಟಿ, ಹೊನ್ನಿಗಾಗಿ ಕೆಟ್ಟವರು ಕೋಟಿ ಕೋಟಿ, ನಿನಗಾಗಿ ಕೆಟ್ಟವರನ್ನೊಬ್ಬರನ್ನು ಕಾಣಿ ಗುಹೇಶ್ವರ. ಅವ ಏನ್ ಮಾಡಿದ್ರು ಸಹಿತ ಪಾರಮಾರ್ಥ ಮಾಡ್ಬೇಕಂತಕ್ಕಂತ ಅಭಿಲಾಷೆ ಅವನಲ್ಲಿ ಐತಿಲ್ಲ. ರಂಗಪ್ಪ ಸತ್ತಿದನ ಈ ಊರಿಗೆ ಅವನ ಬೆಲೆ ಗೊತ್ತಾಗ್ತದ, ಗೊತ್ತಿರ್ಲಿ. ಅವ ಸತ್ರು ಅವನ ಹೆಸರು ಮಾತ್ರ ಸಾಯುದಿಲ್ಲ. ದೇಹ ತ್ಯಾಗಿತಾ ಕೀರ್ತಿ ಮಾಗೆ ಊರಾವೆ. ದೇಹ ಹೋದ್ರ ಸಹಿತ ಕೀರ್ತಿ ರೂಪವಾಗಿ ಈ ಬೆನಕಟ್ಟಿ ಗ್ರಾಮದಲ್ಲಿ ಇರುವಂತ ಕಾರ್ಯವನ್ನು ಯಾರಾದ್ರೂ ಮಾಡ್ತಿದ್ರ ರಂಗಪ್ಪ ಸುನಗ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ನಿಮಗೊಂದು ಮಾತು ಗೊತ್ತಿರ್ಲಿ, ಒಂದು ಊರಿನೊಳಗ ಬಹಳ ಸುಂದರವತಿಯಾಗಿರ್ತಕ್ಕಂಥ ವೇಷ ಹೆಣ್ಮಗಳಿದ್ದಳಂತ. ಬಹುಶಃ ಆಕೆ ನೋಡಿದವ್ರು ಯಾರು ಬೆರಗಾಗದಿರ್ತಕ್ಕಂಥ ರೀತಿಯಲ್ಲಿ ಸುಂದರ ಇದ್ದಳು. ಬಹುಶಃ ಆಕಿ ಮನೆಗೆ ಹೋಗ್ಲಾರ್ದವ್ರು ಆ ಊರಾಗ ಯಾರು ಇರ್ಲಿಲ್ಲ ತಿಳ್ಕೊಂಡ್ಬಿಡ್ರಿ. ಆದ್ರೆ ಒಂದಿನ ಏನಾಗ್ಬಿಡ್ತು, ನಮ್ಮ ಗುರುಗಳಂತ ರಾಲಿಂಗೇಶ್ವರ ಮಹಾಪ್ರಭುಗಳಂತ ಗುರುಗಳ ಊರಿಗೆ ಬಂದ್ರಂತ. ಒಂದ್ ಕಡೆ ರಂಗಾಪುರ ಅಂತ ಅವ್ನು ಕರ್ಕೊಂಡು ಪ್ರವಚನ ಚಾಲೂ ಮಾಡಿದ್ರಂತ. ಯಾಕಂದ್ರೆ ಗಂಧವನ್ನು ತೇಯುವಲಿ ಒಂದು ನೊಣವನ್ನು ಕಾಣೆ, ಸಂಧಿಸಿ ಮಲ ಬಿಡುವ ಸ್ಥಳದಲ್ಲಿ ನೊಣಗೂಡಿ ಗುಂಜಿಪ್ಪುವಂತೆ ಸರ್ವಜ್ಞ. ಗಂಧ ತೇಯಾಕತ್ರೆ ಒಂದ್ರ ನೊಣ ಬರ್ತಾವನ್ರಿ? ಬರುದಿಲ್ಲ. ಹ ಎಲ್ಲಾರ ಹೋಗಿ ದೂರ ಮರಿಗೆ ಸಂಡಾಸ್ ಕೂತ್ರ ಅಲ್ಲಿ ಮುಕ್ಕಿರ್ತಾವ. ಹಾ ಏನಾಗ್ಬಿಡ್ತು, ಗುರುಗಳ ಪ್ರವಚನ ಹೇಳಕತ್ತಿರು. ಒಂದಿನ ಹೋತು, ಎರಡು ದಿನ ಹೋತು, ಮೂರು ದಿನ ಹೋತು, ವಾರ ಹೋತು, ಹದಿನೈದು ದಿನ ಹೋತು. ಏನಾಗಕತ್ತಂದ್ರ ಕ್ರಮೇಣ ಸಂಖ್ಯೆ ಹೆಚ್ಚಾಗಕತ್ತು, ಕ್ರಮೇಣ ಸಂಖ್ಯೆ ಹೆಚ್ಚಾಗಕತ್ತು. ಈಗ ಇಲ್ಲಿ ಗುರುಗಳ ಕಡೆ ಸಂಖ್ಯೆ ಹೆಚ್ಚಾಗಕತ್ತು, ಅಲ್ಲಿ ಸಂಖ್ಯೆ ಕಡಿಮೆ ಆಗಕತ್ತು. ಗುರುಗಳು ಯಾಕೆ ಬೇಕಂದ್ರ, ಗುರುಗಳು ಯಾಕೆ ಬೇಕು? ಡಾಕ್ಟರ್ ಯಾರಿಗೆ ಬೇಕ್ರಿ? ರೋಗಿಗೆ ಬೇಕು. ಏನಿ ಬಹಳ ದೊಡ್ಡ ಪೈಲ್ವಾನ್ ಇದೆ ಬಾ, ನಿನ್ಗೊಂದು ಇಂಜೆಕ್ಷನ್ ಮಾಡ್ತಾನಂದ್ರ ನಿನ್ ತಲೆ ಬರೋಬರಿತಾರ ಡಾಕ್ಟರ್ ಕೇಳ್ತಾನ ನಾವು. ಯಾಗ ರೋಗಿಗೆ ಡಾಕ್ಟರ್ ಬೇಕು? ಹ ಯಾರು ಈ ಜಗತ್ತಿನೊಳಗ ಅನ್ಯಾಯ, ಅತ್ಯಾಚಾರ, ಅಧರ್ಮಗಳನ್ನು ಮಾಡ್ತಾರ ಅಂತವ್ರ ಉದ್ಧಾರ ಮಾಡ್ಲಿಕ್ಕೆ ಯಾರು ಬಂದ್ರೆ ಅವರೇ ನಿಜವಾದ ಗುರುಗಳು. ಯಾರು ಬಹಳ ದಕ್ಷಿಣ ಕೊಡ್ತಾರ, ಯಾರು ದೊಡ್ಡ ಶ್ರೀಮಂತರದಾರ. ಹ ಇವತ್ತ ಮಠಗಳು ಏನಾಗ್ಯಾವ, ರಾಜಕಾರಣ ಇದನ್ನ ಬಿಟ್ರಿ ಬಿಡ್ರಿ ಅವ್ರ ವ್ಯವಹಾರ ಅಂತೂ ಏನಾಗೈತೆ ಪರಿಸ್ಥಿತಿ ಅಂದ್ರ, ಯಾರು ದೊಡ್ಡ ಹೆಚ್ಚು ದೇಣಿಗೆ ಕೊಡ್ತಾರ ಅಂತವ್ರಿಗೆ ಸತ್ಕಾರ ನಡೆದ ಮಠಗಳನ್ನ ನೋಡ್ತಾ ಇದ್ದೀನಿ ಇವತ್ನ. ಆದ್ರೆ ಯಾರ ಭಾವವನ್ನು ಪರೀಕ್ಷೆ ಮಾಡಿ ಅವ್ರು ಸತ್ಕರಿಸುವಂತ ಕೆಲಸವನ್ನ ಯಾರಾದ್ರೂ ಮಾಡ್ತಿದ್ರ ಅದು ಕಕ್ಕಮರಿ ಮಠ ಮಾತ್ರ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರ ಅಹೋ ಸದ್ಗುರು ಕೃಪಾ ಜಯಾಸಿ, ಸಾಮರ್ಥ್ಯ ನ ತಲೆ ತಯಾಪಾಸಿ, ಜ್ಞಾನ ಹೊಳೆ ವೈಭವಾಸಿ ತೃಣ ತುಚ್ಛ ಕೇಳೆ. ನನಗೆ ಬಹಳ ಮಂದಿ ಕೇಳಿದ್ರು, ಏನ್ ಅಷ್ಟು ಮಂದಿ ನೂರು ಮಂದಿ ಸ್ವಾಮಿಗಳು ಕೊಟ್ಟಿತ್ತು, ಆ ನೀವ್ಯಾಕೆ ಬರ್ತಾ ಇಲ್ಲ ಅಂತ. ನಾ ಬಹಳ ಸಲ ಹೇಳ್ದೆ ಹೇಳ್ದೆ ಕೇಳಿಲ್ಲ ಅವ್ರಿಗೆ. ಅವ್ ಯಾವ ಹಿಂಡ್ರಿ ಅಡ್ಡಾಡ್ತಾವ, ಇದು ಒಂದ ಅಡ್ಡಾಡ್ತಿರ್ತೈತಿ ಅಂತ ಹೇಳ್ಬಿಟ್ಟೆ ನಾ.
ಇವತ್ ಹೆಂಗೈತಿ ಅಂದ್ರ ಮೂಗಿಗೆ ತುಪ್ಪ ಹಚ್ಚಿ ಮಾತಾಡೋರಿಗೆ ಬಹಳ ಬೆಲೆ ಐತಿ ಇವತ್ತ. ಮುಂದೆ ಬಲ ಎಂದು ಹಿಂದೆ ನಿಂದಿಪ್ಪರನ್ನು ಹೊಂದಬಾರದು. ಅದಕ್ಕೆ ಕಬೀರದಾಸರು ಹೇಳಿದ್ರು, ನಿಂದಕರಿಗೊಂದು ಕುಟೀರನ್ನು ಕುಟ್ಟಿ ಕಟ್ಟಿ ಮನೆ ಮುಂದಿರಗೊಡಿರಿ. ಇವತ್ತು ನಮ್ಮ ಊರಿಗೆ ನಮ್ಮ ಮನೆಗೆ ಒಬ್ರು ಗುರುಗಳಾಗಿ ಬಂದಾರಂದ್ರ ನಾವೊಂದು ಮನೆಗೆ ಹೆಣ್ಣು ಕೊಡ್ರಿ, ನಮ್ಮ ಮಗಳು ಕೊಡ್ಬೇಕಂದ್ರ ನಾವೇನ್ ವಿಚಾರ ಮಾಡ್ತೀವಿ? ಅವ್ರ ಮನೆತನದ ಪದ್ಧತಿ, ಸಂಸ್ಕಾರ, ಹಿಂದ ಮುಂದ ಎಲ್ಲ ಗೋತ್ರ ಎಲ್ಲ ವಿಚಾರ ಮಾಡ್ತೀವಿ ಇಲ್ಲಿ ಇವತ್ತು. ಹ ಅವ್ ಬಿಡ್ರಿ ಹೊಲಸು ಲವ್ ಮ್ಯಾರೇಜ್ ಅದು ಹಿರಿಯರು ಕರ್ಕೊಂಡೋಗಿ ಮಾಡ್ರಿ, ಹಿರಿಯರು ವಿಚಾರ ಮಾಡಿ ಕೊಡ್ತಾರ, ಹಂಗ ಕೊಡ್ತಾರ. ಹ ಇವತ್ತು ನಾವು ಒಬ್ಬ ಗುರುವಿನ ಮಾಡ್ಕೋಬೇಕು, ನಾವು ಮನಸ್ಸು ಕೊಡ್ಬೇಕಂದ್ರ ಗುರು ಎಂಥವ್ ಇರ್ಬೇಕಂದ್ರ ಅವ ಅವನ ಗುರುವಿನ ಅಧಿಕಾರ ಪಡೆದಿರ್ತಕ್ಕಂಥ ಅಧಿಕಾರ ಸದ್ಗುರು ಇದ್ರೆ ಮಾತ್ರ ಅವನ ಜನ್ಮ ಕಲ್ಯಾಣ ಆಗ್ತದೆ, ಗೊತ್ತಿರಲಿ. ಶಿಕ್ಷಾ ಗುರು, ದೀಕ್ಷಾ ಗುರು, ಗುರುವಿನ ಗುರು, ಪರಮ ಗುರು, ಮತ್ತೆ ಗುರುಗಳ ಮಸ್ತ್ ಅದಾರ, ದೇಶ ತುಂಬೈತಿ. ಎರಡು ಅಕ್ಷರ ಕಲಿತ ಓದಿ ಹೇಳ್ತಾರ ಶ್ರುತಿ, ಇವರಿಂದ ನಾಮ ತಗೊಂಡ್ರೆ ನೇಮದಿಂದ ಆಗುದಿಲ್ಲ ಮುಕ್ತಿ. ಕಲ್ಲಿಗೆ ಕಲ್ಲ ಕಟ್ಟಿದ್ರೆ ಅಲ್ಲೇ ಮುಳುಗಿ ಹೋಗ್ತೈತಿ. ಹ ನಾವಿನ ಮ್ಯಾಲ ಕಲ್ಲಿಟ್ರ ಪಲ್ಲ ಕಸ್ತತಿ. ರಾಮಕೃಷ್ಣ ಪರಮಹಂಸರು ಒಂದಿನ ಸ ಬೈರ ದೇಶ ಹೊಂಟಿದ್ರತ್ತ ಟಾಯ್ಲೆಟ್ ಹೊರಗಡೆ, ಈಗಿನ ಸಂಡಾಸ್ ಇರಲಿಲ್ಲ, ತಮಗೆ ತಗೊಂಡು ಹೊಂಟಿದ್ರತ್ತ. ಹೋಗು ಮುಂದ ಏನಾಯ್ತು, ಒಂದು ಕಪ್ಪಿ ರೋದನೆ ಮಾಡ್ತಿತ್ತ, ಕೊರ್ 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 ಒದರ್ತಿತ್ತ. ಯಾಕಂದ್ರೆ ಜ್ಞಾನಿಗಳ ಹೃದಯ ಎಷ್ಟು ಮೃದು ಇರ್ತೈತಿ ಅಂದ್ರ, ಮೀನಾ ಹೂ ನೀವು ಅವಿ ವಿಷ್ಣುದಾಸ ಕಠಿಣ ವಜ್ರಾಸ ಭೇದ ವೈಶ್ಯ ಅಂತ ಬರೀತಾರೆ ತುಕಾರಾಮ್ ಮಹಾರಾಜರು. ಜ್ಞಾನಿಗಳ ಹೃದಯ ಅಂದ್ರೆ ಮ್ಯಾಣದಕ್ಕಿಂತ ಮೃದು ಇರ್ತೈತಿ ಅಂತ. ಮ್ಯಾಣ ಎಷ್ಟು ಮಂದಿ ನೋಡ್ರಿ ಇದ್ರಾಗ? ಮ್ಯಾಣ ಎಷ್ಟು ನೋಡಿ ನೋಡ್ರಿ, ಕೈ ಮೇಲೆ ಮಾಡ್ರಿ. ಮ್ಯಾಣ ನೋಡಿಲ್ಲ ನೀವ್ಯಾರು? ಮತ್ ಕೈ ಮೇಲೆ ಮಾಡ್ರಿ. ಎಷ್ಟು ಜನ ಹಚ್ಕೋತೀರಿ ನೋಡ್ರಿ, ಕೈ ಮೇಲೆ ಮಾಡ್ರಿ. ನೋಡ್ರಿ, ತುಕಡೋಬ ಮಹಾರಾಜರು ಮರಾಠಿ ಒಳಗ್ ಬರ್ದಾರ, ಯಾರು ಮ್ಯಾಣ ಹಚ್ಕೊಂಡ ಕುಂಕುಮ ಹಚ್ಕೋತಾರ, ಯಾವತ್ತು ಸಪ್ತಪದಿ ಮದುವೆ ಆಗಿದ, ಸಪ್ತಪದಿ ತುಳಿದಾಗಿನಿಂದ ಯಾವ ಹೆಣ್ಮಗಳು ಮ್ಯಾಣ ಹಚ್ಕೊಂಡು ಕುಂಕುಮ ಹಚ್ಕೋತಾರ, ಆ ಹೆಣ್ಮಗಳ ಹೊಟ್ಟೆಲಿ ಹುಟ್ಟತಕ್ಕಂತ ಮಗು ಕಂಪ್ಯೂಟರ್ ಮೈಂಡ್ ಹುಟ್ಟತದ ಆರ್ನೂರು ವರ್ಷದ ಹಿಂದೆ ಬರ್ದಾರ ತುಕಡೋಬ ಮಹಾರಾಜರು. ನನ್ನ ಕಡೆ ಗ್ರಂಥದ ಬೇಕಾದ್ರೆ ಕೊಡ್ತೀನಿ ನಿಮಗೆ. ಟಿಕಳ ಪಕಳ ಟಕಳ, ಟಾಯ್ಲೆಟ್ ಹೋಗ್ರಿ ಯಾವ, ಬಾತ್ರೂಮ್ ಹೋಗ್ರಿ ಯಾವ, ಅಡಿಗೆ ಮನೆ ಹೋಗ್ರಿ ಯಾವ, ಅದ್ರಿಂದ ಬಿಳುಪು ರೋಗ ಬರ್ತೈತಿ. ಹ ಅದ್ರೊಳಗ ಅದರಿಂದ ಬಿಳುಪು ರೋಗ ಬರ್ತೈತಿ. ನಾ ಕೇಳ್ತಿರೋ ಒಂದ್ ಮಾತ ತಪ್ಪು ತಿಳ್ಕೊಬೇಡ್ರಿ. ಹ ನೀವು ತಾಯಿಗಳು ಅವ್ರ, ನೀವು ಅವ್ವ, ನೀವು ಅವ್ರ ಅಪ್ಪ. ಇದ್ರಾಗ ಎಷ್ಟು ಮಂದಿ ಗಂಡಗ್ರಿ ಯಾಕೆ ಮಾತಾಡ್ತೀರಿ? ಕೈ ಮೇಲೆ ಮಾಡ್ರಿ. ನಮ್ ಕಡೆ ಎಮ್ಮಿ ಕರಿಗೆ ಮಾತಾಡ್ದಂಗ ಮಾತಾಡ್ತಾರೆ, ಬಾರ ಹೋಗ ಅಂತ. ನಿಮ್ ಕಡೆ ಹಂಗನ? ಮತ್ ನಮಗೆ ನಿಮ್ಗೆ ಏನು ವ್ಯತ್ಯಾಸ? ಗಂಡಗ್ರಿ ಯಾಕೆ ಮಾತಾಡೋರು ಎಷ್ಟು ಮಂದಿ ಇದೀರಿ ಇದ್ರಾಗ? ಮತ್ ಕೈ ಮಾಡುವರಲ್ಲ, ಸುಮ್ ಸುಮ್ಕ ಮಾಡ್ರಿ ಲೋಕ ಹೊಡಿತೈತಿ. ಮತ್ತೆ ಅಚ್ಚುನ ರೋಗ ಮ್ಯಾಗೆ ಹಿಂಗ ಗಟ್ಟಿ ಕೇಳ್ರಿ ಕಲ್ಮಿಷನಲ್ಲಿ. ಒಟ್ಟ ಸೇರಿದ ಬಾಟ್ಲಿ ಕೈಯಾಗ ಮುಟ್ಟಿಲ್ಲ ಅನ್ನೋರು ಎಷ್ಟು ಜನ ಅದಿರಿಪ್ಪ? ಆ ಹಿಂಗ ಆಗಣ ಪರಿಸ್ಥಿತಿ ಏನಾಕತಿ ಅಂತಂದ್ರ, ಈ ಯಾಕ ಈ ಅವಶ್ಯಕತೆ ಏನೈತಿ ಅಂದ್ರೆ, ಇವತ್ತ ಬಿಡೇನೆ ಪ್ರಪಂಚ ಬುಡವಿಲ್ಲ, ಬಿಡೇನೆ ಪರಮಾರ್ಥ ಮೂಡಲ್ಲ. ಹಿಂಗ ನಾವು ಕರೆ ಕರೆ ಮಾತಾಡಕ್ ಹೋದ್ವಿ ಅಂದ್ರೆ ಜಗತ್ತಾಗ ಏನಾಗ್ಬಿಡ್ತದೆ ಹೇಳೋರ ಯಾರು ಬೇಕಲ್ಲ.
ಹ ಏಯ್ ಸುಮ್ ಕೊಡ್ತಿರ್ಲ, ಸತ್ಯವಾದದ್ದನ್ನು ಹೇಳೋರ್ರೆ ಯಾರು ಬೇಕಲ್ಲ. ಯಾಕಂದ್ರ ಎಲ್ಲರೂ ಬಂಗಾರ ಪರೀಕ್ಷೆ ಮಾಡ್ತಾರ. ಅದಾರ ಹೇಳಿದ್ರಿ ತನ ರಂಗಪ್ಪಗ ಟ್ಯಾಕ್ ತ್ರಾಸಪ್ಪ ಅಂದ್ರ ನಾನು ಇದ್ರ ಹೇಳ್ರಿ, ನನಗೇನ್ ಗೊತ್ತಿಲ್ಲ. ಮತ್ತೆ ನಯನ ಅವೇನ ನನಗೇನ ಅವೇನ್ ಗಂಟು ಕೊಟ್ಟಿಲ್ಲ, ನಯನ ಅವ್ನ ಬೀಗನೂ ಅಲ್ಲ, ನಯನ ಬೀಗ್ತಾನು ಮಾಡ್ಬೇಕಾಗಿಲ್ಲ, ನಾ ಇರೋದ ಭಾವ ಅದೀನಿ. ಯಾಕಂದ್ರ ಅವೇನ್ ಯಾರ್ದೊಂದ್ ರೂಪಾಯಿ ತಿನ್ನಂಗಿಲ್ಲ. ಹ ಹೌದಿಲ್ಲ? ಹೆಂಗಿರ್ಬೇಕು ಅನ್ನೋದು ಗೊತ್ತಿರ್ಬೇಕು ನಮಗ. ಯಾಕೆ ಹೇಳ್ತಾ ಇದೀನಿ, ಸಂಘ ಏನ್ ಕೆಲಸ ಮಾಡ್ತತಿ, ಸಂಘ ಏನ್ ಕೆಲಸ ಮಾಡ್ತತಿ ಗೊತ್ತಿರ್ಲಿ ನಮಗ. ಏನಾಯ್ತು ಆ ಊರ ಪ್ರವಚನ ನಡೀತಲ್ಲ, ಏನ್ ಹೇಳ್ತಾ ಇದ್ದಾರೆ, ರಾಮಕೃಷ್ಣ ಪರಮಹಂಸರು ಹೋಗ್ತಾ ಇರುವ ಹೊತ್ನಾಗ ಕಪ್ಪಿ ಒದರ್ತಿತ್ತ, ಕೊರ್ರ ಕೊರ್ರ ಕೊರ್ರತ್ತ ಸೌಂಡ್ ಮ್ಯಾಗ ಅವರು ಅಂತಃಕರಣ ಕರಗಿತ್ತ ಅವ್ರಿಗೆ. ಯಾವುದೋ ಒಂದು ಪ್ರಾಣಿ ಅಂದ್ರ ಕಪ್ಪಿ ಇಷ್ಟು ತ್ರಾಸ ಮಾಡ್ಕೊಳತೈತಿ. ಹ್ಮ್ ಮಗ್ಗಲ ಮನ್ಯಾಗ ಯಾರ್ ಬೇಕಾದ್ರೆ ಒದಿರ ಸಹಿತ. ಹ ಗುರುಲಿಂಗ ಮಹಾರಾಜ್ರು ಏನ್ ಬರ್ದಾರ ವಚನದೊಳಗ? ನನ್ನ ಹೆಸರೇನ್ ಇಟ್ಟರಲ್ಲ, ಈ ಹೆಸರಿನ ಅವ್ರು ಮೊದಲು ಮೂಲ ಒಬ್ರು ಗುರುಲಿಂಗ ಮಹಾರಾಜರು ಆಗಿ ಹೋಗ್ಯಾರ. ಅವ್ರ ಏನ್ ಮಾಡ್ಯಾರ, ಮೂವತ್ತಾರು ವರ್ಷ ನಿಂತು ಗದ್ದಕ್ಕೆ ಬಡಿಗೆ ಹಚ್ಕೊಂಡ ಕುರಿ ಕಾಯ್ಕೊಂಡ್ ಧ್ಯಾನ ಮಾಡ್ಯಾರ. ಅವ್ರೊಂದ್ ಮಾತು ಬರ್ದಾರ, ಏನ್ ಬರ್ದಾರ, ಊಟಕ್ಕೆ ಕುಂತಾಗ ನೆಗ್ಯಾಣಿ ಮಕ್ಕಳು ಇರ್ತಾರಲ್ಲ, ತನ್ನ ಮಕ್ಕಳು ಇನ್ನೊಬ್ರ ಮಕ್ಕಳು ಊಟಕ್ಕೆ ಕೂತಿರ್ತಾವಲ್ಲ, ತಮ್ಮ ಮಕ್ಕಳಿಗೆ ಚಲೋ ನೀಡಿ ಮತ್ತೊಬ್ಬರ ಮಕ್ಕಳಿಗೆ ಕೆಟ್ಟದ್ ನೀಡ್ರ, ಅಥವಾ ತಮ್ಮ ಮಕ್ಕಳಿಗೆ ಹೆಚ್ಚು ನೀಡಿ ಇನ್ನೊಬ್ಬರ ಮಕ್ಕಳಿಗೆ ಕಡಿಮೆ ನೀಡ್ರ, ಅವ್ರ ಮಕ್ಕಳಿಗೆ ತನ್ನ ಮಕ್ಕಳಿಗಿಂತ ಮೊದಲು ಅವ್ರ ಮಕ್ಕಳು ಸಾಯ್ತಾವತ್ತು ಬರ್ದಾರ, ಅವ್ರ ಮಕ್ಕಳಿಗಿಂತ ಮೊದಲು ತನ್ನ ಮಕ್ಕಳು ಸಾಯ್ತಾವತ್ತು ಬರ್ದಾರ. ಇಷ್ಟು ಸೂಕ್ಷ್ಮದ ಪರಮಾರ್ಥ ಅಂದ್ರ ಇಷ್ಟು ಸೂಕ್ಷ್ಮದ ಗೊತ್ತಿರ್ಲಿ. ಯಾಕೆ ಹೇಳ್ತಾ ಇದೀನಿ ಅಂದ್ರ, ಹೋಗಿ ರಾಮಕೃಷ್ಣ ಪರಮಹಂಸರು ನೋಡಿದ್ರಂತ, ಗ್ರಂಥ ಕೊಡ್ತೀನಿ ನನ್ನ ಕಡೆ ಗ್ರಂಥದ ಬೇಕಾದ್ರ ಹೋಗಿ ನೋಡಿದ್ರು. ನೋಡಿದ್ರ ಏನಾಗಿತ್ತಂದ್ರ, ಕಪ್ಪಿ ಬಹಳ ದೊಡ್ಡದಿತ್ತು, ಸಣ್ಣ ಹಾವ ಕಪ್ಪಿ ಹಿಡಿದಿತ್ತು. ಆಶಾ ಬಹಳ ದೊಡ್ಡದು, ಆಶಾ ಬಹಳ ದೊಡ್ಡದೈತ್ ಕರೆ ಬಾಯಿ ಬಹಳ ಸಣ್ಣದೈತೆ ಅದ್ರದ್ದು. ಯಾವ್ದು ಹಾವಿಂದ? ಹಾ, ಯಾವ್ದು ಹಾವ? ಇವೆಲ್ಲಕ್ಕಿಂತ ಕೆಟ್ಟ ವಿಷ ಯಾರು ಬರ್ದಾರ ಮಹಾತ್ಮರು? ಒಂದು ಜಾತಿಗೆ ವಿಷವು ಪುಚ್ಛದೋಳಿಹುದು. ಒಂದು ಜಾತಿಗೆ ವಿಷ ಬಾಲ್ಯಾಗ ಐತಿ, ಯಾವ್ದದು? ಚೇಳ. ಒಂದು ಜಾತಿಗೆ ವಿಷವು ದಂತದೋಳಿಹುದು, ಯಾವ್ದದು? ಹಾವು. ಒಂದು ಜಾತಿಗೆ ವಿಷವು ದೇಹದೋಳೆಲ್ಲ ಇಹುದು, ಯಾವ್ದದು? ಹಲ್ಲಿ. ನಾನು ಎಸ್ ಎಸ್ ಎಲ್ ಸಿ ಇದ್ದಾಗ ಸಾರಿನ ಕೊಳಗಿನಾಗ ಹಲ್ಲಿ ಬಿದ್ದ ನಲವತ್ತು ಹುಡುಗರು ಸತ್ತಿದ್ರು. ಇವೆಲ್ಲಕ್ಕಿಂತ ದೊಡ್ಡ ವಿಷ ಯಾವ್ದಪ್ಪ ಅಂದ್ರ, ಹಿಂದೆ ಆಡುವ ನುಡಿ ಘೋರ ವಿಷ ಮನವೇ. ಇವೆಲ್ಲಕ್ಕಿಂತ ದೊಡ್ಡ ವಿಷ ಯಾವ್ದಪ್ಪ ಅಂದ್ರ ಇನ್ನೊಬ್ರದ್ದು ಹಿಂದೆ ಮಾತಾಡೋದು.
ಇದರಂತ ಪಾಪ ಜಗತ್ತೊಳಗೆ ಯಾವುದೂ ಇಲ್ಲ, ಇತ್ತಿಲ್ಲ. ಅದಕ್ಕೇನಾಗ್ಬಿಡ್ತು, ರಾಮಕೃಷ್ಣ ಪರಮಹಂಸರು ಹೋಗಿ ನೋಡಿದ್ರಂತ, ನೋಡಿ ನಕ್ಕು ಬಿಟ್ರಂತ ಅವರು. ನೋಡು ಮಗನ್ ಎಂತ ಇಸಾರ ಹಿಡ್ದೈತೆ, ತನಗ ನುಂಗಾಕು ಆಗುವತ್ತು, ತನಗರ ಸಮಾಧಾನ ಮಾಡ್ಕೊಳ್ಳಿ. ಆದ್ರೆ ಬಿಡ್ಬೇಕಂದ್ರೆ ಆಸೆ ದೊಡ್ಡದು, ಬಿಡಾಕು ಆಗೋದು. ಆಸೆ ಎಲ್ಲಿ ಹೋದಲ್ಲಿ ಕಾಮ, ಆಸೆ ಎಲ್ಲಿ ಹೋದಲ್ಲಿ ಕ್ರೋಧ, ಆಸೆ ಎಲ್ಲಿ ಹೋದಲ್ಲಿ ಮದ, ಆಸೆ ಎಲ್ಲಿ ಹೋದಲ್ಲಿ ಮತ್ಸರ, ಆಸೆ ಎಲ್ಲಿ ಹೋದಲ್ಲಿ ಸಂಶಯ ಜನನ ಮರಣಗಳು. ಆಸೆ ಬ್ರಹ್ಮಾಧಿಕಾರ ನುಂಗಿತು, ಆಸೆ ಸನ್ಯಾಸಿಗಳ ಕೆಡಿಸಿತು, ಆಸೆ ಮುನಿಗಳ ಮದವ ತಿಳಿಸಿತು, ಆಸೆ ಬಲು ಹೀನ. ಆಸೆ ಬಹಳ ಕೆಟ್ಟದ್ದು. ಅವಾಗಂದ್ರತ್ತವ್ರು, ಇದ್ರ ಕೈಯಾಗ ಸಿಗುದ ಅಸಲ್ ನಾಗರ ಹಾವಿನ ಕೈಯಾಗ ಸಿಕ್ಕಿದ್ರೆ ಎರಡು ಜಟ್ಕ್ಯಾಗ ನುಂಗಿ ಬಿಡ್ತಿತ್ತು, ನುಂಗಿ ಹೋಗಿ ಗಿಡಕ್ಕೆ ಸುತ್ತ ಹಾಕ್ತತ್ತಿತ್ತದ. ಹಾ, ಉದಾಹರಣೆ ಏನ್ ಕೊಟ್ರು? ತನಗ ಮೊದಲು ಅಧಿಕಾರ ಇಲ್ಲ, ತನಗ ಮೊದಲು ಜ್ಞಾನ ಆಗಿಲ್ಲ, ಮತ್ ಇನ್ನೊಬ್ರಿಗೆ ಉಪದೇಶ ಕೊಡ್ತಾನ ಅಂತ ಕೊಟ್ರೆ ಏನಾಕತಿ? ತಾನು ಉದ್ಧಾರ ಆಗಂಗಿಲ್ಲ, ತನ್ನ ಕಡೆ ಉಪದೇಶ ತಗೊಂಡವ್ರು ಉದ್ಧಾರ ಆಗಂಗಿಲ್ಲ. ಗುರುಗಳು ಎಂಥವ್ರು ಇರ್ಬೇಕಪ್ಪ ಅಂದ್ರ.